ಕಂಗ್ರ್ಯಾಚುಲೇಷನ್ಸ್, 625ಕ್ಕೆ 625 ತಗೊಂಡು ರಾಜ್ಯಕ್ಕೆ ಪ್ರಥಮ ಬಂದಿದೆಯಾ, ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತಿದೆ. ಟೀಚರ್ಸ್ ಮತ್ತು ಪೇರೆಂಟ್ಸು ಎಲ್ಲ ಎಫರ್ಟ್ ಹಾಕಿದಿಂದ ಇದು ಬಂದಿದೆ ಅಂತ ಖುಷಿ ಆಗ್ತಿದೆ.
ಎಕ್ಸ್ಪೆಕ್ಟೇಷನ್ ಇತ್ತ 625ಕ್ಕೆ 625 ಬರುತ್ತೆ ಅಂತ?
ಎಕ್ಸ್ಪೆಕ್ಟ್ ಮಾಡಿದ್ದೆ 625 ಬರ್ಬೋದು ಅಂತ. ನನ್ನ ಎಫರ್ಟ್ಸಿಗೆ ರಿಫ್ಲೆಕ್ಟ್ ಆಗುತ್ತೆ ಮಾರ್ಕ್ಸಲ್ಲಿ ಅಂತ ಗೊತ್ತಿತ್ತು, ಹಾಗಾಗಿ 625 ಬಂದಿದೆ ಅಂತ.
ಯಾವ ರೀತಿ ತಯಾರಿ, ಯಾವ ರೀತಿ ಇತ್ತು?
ಸ್ಕೂಲಲ್ಲೆಲ್ಲ ಸ್ಟಡಿ ಟೈಮ್ ಯುಟಿಲೈಸ್ ಮಾಡ್ತಿದ್ದೆ, ಮನೇಲಿ 3-4 ಅವರ್ಸ್ ಓದ್ತಿದ್ದೆ. ಸ್ಕೂಲಲ್ಲಿ problem solving, doubt solving, text book reading, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಿದ್ದೆ, PYQ solve ಮಾಡ್ತಿದ್ದೆ. ಹಾಗಾಗಿ ಹೆಲ್ಪ್ ಮಾಡಿದ್ದು 625 ತಗೊಳ್ಳೋಕ್ಕೆ.
ಸರ್, ಇವತ್ತು ನಿಮ್ಮ ಮಗ ರಾಜ್ಯಕ್ಕೆ ಪ್ರಥಮ ಬಂದಿದೆ, ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ. ತುಂಬ ಕಷ್ಟಪಟ್ಟು ಓದಿದ್ದಾನೆ. ನಮಗೆ ಹೆಗ್ಗಳಂತ ವಿಚಾರ, ತುಂಬ ಖುಷಿ ಆಗ್ತಾಯಿದೆ.
ಮೇಡಮ್, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಭಾಳ ತುಂಬಾ ಖುಷಿ ಇದೆ. ಭಾಳ ಮಗನ ಬಗ್ಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ.
ಹೊಸ ಮನೆ ಸಂಭ್ರಮ ಇದೆ, ಅದ್ರ ಜೊತೆ ಈ ಸಂಭ್ರಮ ಎಷ್ಟು ಖುಷಿ ತಂದಿದೆ?
ಇನ್ನೂ.
ಹೊಸ ಮನೆ ಸಂಭ್ರಮನ ಇಮ್ಮಡಿಗೊಳಿಸಿದೆ.
ಸೊ ಒಳ್ಳೇದಾಗಲಿ, ಆಲ್ the best.
Thank you.
Thank you, thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಜಯ ಶಾಲೆಯಲ್ಲಿ 2024-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ಸವ್ ಪಟೇಲ್ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ. ಕಿರಣ್ ಗೌಡ 625ಕ್ಕೆ 624 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾನೆ. ಸೊ ಈ ಒಂದು ಸಾಧನೆಯನ್ನು ಮಾಡಿದ ವಿದ್ಯಾರ್ಥಿಗಳನ್ನು ನಾವು ಅಭಿನಂದಿಸುತ್ತೇವೆ. ಸೊ ಇದರಲ್ಲಿ ಆಡಳಿತ ಮಂಡಳಿ, ಪೋಷಕರು ಮತ್ತು ಎಲ್ಲ ವಿದ್ಯಾರ್ಥಿಗಳ ಸಹಕಾರ ಮತ್ತು ಅವರ ಪ್ರೋತ್ಸಾಹ, ಸೊ ನಮ್ಮ ಒಂದು ಶಾಲೆ ಈ ಒಂದು ಅತ್ಯುನ್ನತ ಸ್ಥಾನವನ್ನು ಪಡೆಯೋದಕ್ಕೆ ಸಾಧ್ಯವಾಗಿದೆ. ನಮ್ಮ ಶಾಲೆಯಲ್ಲಿ ಕೇವಲ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಪ್ರಗತಿಗೆ ಮಾತ್ರವಲ್ಲದೆ ಅವರ ಒಂದು ಲೈಫ್ ಲಾಂಗ್ ಲರ್ನಿಂಗ್ ಆ ಒಂದು ಪ್ರಾಸೆಸ್ಗೂ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತೇವೆ. ಸೊ 148 ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ಉತ್ತಮ ಶ್ರೇಣಿಯನ್ನು ಪಡೆದುಕೊಂಡು ತೇರ್ಗಡೆಯನ್ನು ಹೊಂದಿದ್ದಾರೆ. ಅವರೆಲ್ಲರಿಗೂ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.